ಹಾಯ್ ಫ್ರೆಂಡ್ಸ್, ನೀವು ಇದನ್ನು ನೋಡಿ I think guess ಮಾಡ್ಬೋದು ಏನಂತ. ಗೆಸ್ ಮಾಡಿ ನೋಡೋಣ, ಗೊತ್ತಿಲ್ಲ ಅಂದರೆ ನಾನು ಹೇಳ್ತೀನಿ. ಇದು ವೆನಿಲ್ಲಾ. I think ನೀವು ಕೇಳಿರ್ತೀರ. ಒಂದು ಕಾಲದಲ್ಲಿ ಇದಕ್ಕೆ ರೇಟ್ ಇದ್ದಾಗ ತುಂಬ ಜನ ಲೈಕ್ ಪ್ಲ್ಯಾಂಟೇಷನ್ನೇ ಮಾಡಿದರು. ಆಮೇಲೆ ಏನೋ ಇಶ್ಯೂ ಆಗಿ ರೇಟೆಲ್ಲ ಇಳಿದು ಆಮೇಲೆ ಎಲ್ಲ ತೆಗೆದಿದ್ದಾರೆ. ಬಟ್ ಇವಾಗ ಮತ್ತೆ ರೇಟ್ ಬರ್ತಿದೆ, ಆಯಿತಾ? ನೋಡ್ಬೋದು. ಇದ್ರ ಸ್ಮೆಲ್ಲು ಇದು ಕಾಯಿದಾಗ ಈ ಥರ ಇರುತ್ತೆ, ಹಣ್ಣಾದ ನಂತರ ಫುಲ್ಲು ಬ್ಲ್ಯಾಕ್ ಆಗಿ ಕಾಣಿಸುತ್ತೆ. ಸ್ಮೆಲ್ ಕೂಡ ಮಸ್ತಾಗಿರುತ್ತೆ, ಇದೇ ಥರ ಕಾಣಿಸುತ್ತೆ. ಬಟ್ ಇದಲ್ಲ, ಇದ್ರ ಗಿಡನೇ ಇದು ಹಾಳಾಗಿದೆ, ಬಟ್ ಈ ಕಲರ್ಗೆ ಬರುತ್ತೆ. ಲೈಕ್ ಸ್ಮೆಲ್ ಮಾತ್ರ ಸಖತ್ತಾಗಿರುತ್ತೆ ಇದ್ರದ್ದು. ಇವಾಗ ರೇಟ್ ಕೂಡ ಇದನ್ನೇ ಕೊಯ್ದು ಮಾರಿದರೆ ಅರೌಂಡ್ 500-600 ಅಂತ ಹೇಳ್ತಾರೆ. ಬಟ್ ಅದನ್ನು ಒಣಗಿಸಿದ ನಂತರ ಮಾರಿದರೆ ಲೈಕ್ 1000 ಮೇಲ್ಗಡೆ ಇದೆ. ಸೊ ಇವಾಗ ರೇಟ್ ಮತ್ತೆ ಬರ್ತಿದೆ. ಸೊ ಯಾರಿಗಾದರೂ ಇದು ಬಳ್ಳಿ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ನಿಮಗೆ ಮುಟ್ಟಿಸೋ ವ್ಯವಸ್ಥೆ ಮಾಡ್ತೀವಿ.